ಹಲೋ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ನಾನು ಇವತ್ತಿನ ವಿಡಿಯೋನ ಶುರು ಮಾಡ್ತಾ ಇದ್ದೀನಿ. ಹಾಗೆ welcome back to my YouTube channel. ಇನ್ನು ಯಾರು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಹೋಗಿ ಸಬ್ಸ್ಕ್ರೈಬ್ ಮಾಡಿಕೊಂಡು ನನ್ನ ವೀಡಿಯೋಸ್ನ ನೋಡಿ ಅಂತ ಹೇಳ್ತಾ, ಇವತ್ತು ನಾನು ಆ್ಯಕ್ಚುಲಿ ನೈಟಿಂದ ನನ್ನ ವಿಡಿಯೋನ ಶೂಟ್ ಮಾಡ್ಕೊಳ್ತಿದ್ದೀನಿ. ಯಾಕಂದ್ರೆ ಇವತ್ತು ನಮ್ಮ ಮನೇಲಿ ಸ್ವಲ್ಪ ಸ್ಪೆಷಲಾಗಿ ಏನೋ ಒಂದು ಮಾಡ್ತಿದ್ವಿ, ಅದಕ್ಕೋಸ್ಕರ ಆ ರೆಸಿಪಿನ ನಿಮ್ಮ ಜೊತೆ ಶೇರ್ ಮಾಡ್ಕೋಬೇಕು ಅಂತ ಅಂದ್ಬಿಟ್ಟು ನಾನು ಈ ವಿಡಿಯೋನ ಶೂಟ್ ಮಾಡ್ಕೊಳ್ತಿರೋದು. ಹಾಗೆ ನನ್ನ ಹಸ್ಬೆಂಡ್ ಕೂಡ ಬರ್ತಾ ಇದ್ರು. ಅಂದ್ರೆ ಅವರಿಗೆ ಮಾರ್ನಿಂಗಿಂದ ಕೆಲಸ ಇರೋದ್ರಿಂದ ಸ್ವಲ್ಪ ಸಂಜೆ ಒಂದು 7 ಹಂಗೆ ಹೊರಟಿದ್ದಾರೆ. ಅದಕ್ಕೆ ಅವ್ರು ಬರೋಷ್ಟ್ರಲ್ಲಿ ಒಂದು 9, 9:30 ಆಗ್ಬಿಟ್ಟಿರುತ್ತೆ. ಅದಕ್ಕೆ ಅಳಿಯಂದ್ರು ಬರ್ತಾರೆ ಅಂತಂದ್ರೆ ಆಲ್ಮೋಸ್ಟ್ ಇಂಡಿಯನ್ ಪೇರೆಂಟ್ಸ್ ಮನೇಲಿ ಏನಾರೋ ಸ್ಪೆಷಲ್ ಆಗಿ ಮಾಡೇ ಮಾಡ್ತಾರೆ ಅಲ್ವಾ, ಅದೇ ರೀತಿ ನಮ್ಮ ಮನೇಲೂ ಕೂಡ ಏನಾರೋ ಸ್ಪೆಷಲ್ ಆಗಿ ಮಾಡೋಣ ಅಂತ ಅಂದ್ಬಿಟ್ಟು ಮಾಡ್ತಾ ಇದ್ರು. ಹಾಗೂ ನನಗೂ ಕೂಡ ಇದನ್ನ ತಿಂದು ತುಂಬಾ ದಿನ ಆಗಿತ್ತು. ನಮ್ಮ ಹಾಸನ್ ಸೈಡ್ ಇದು ಸ್ವಲ್ಪ ಕಾಮನ್ನು, ಮಂಡ್ಯ ಸೈಡ್ ಇದೆಲ್ಲ ಸ್ವಲ್ಪ ರೇರ್ ಅಂತ ಅನ್ಸುತ್ತೆ. ಅಂದ್ರೆ ಅಲ್ಲಿಗೂ ಇಲ್ಲಿಗೂ ಸ್ವಲ್ಪ ಅಡುಗೆಲಿ ತುಂಬಾ ಡಿಫ್ರೆನ್ಸ್ ಇದೆ ಅಲ್ವಾ. ಮಂಡ್ಯ ಸ್ಟೈಲೇ ಬೇರೆ ಇರುತ್ತೆ, ಹಾಸನ್ ಸ್ಟೈಲೇ ಬೇರೆ ಇರುತ್ತೆ. ಅದಕ್ಕೆ ಇವಾಗ ಇವತ್ತು ನಾವು ಏನ್ ಮಾಡ್ತಿದೀವಿ ಅಂತಂದ್ರೆ ಶಾವ್ಗೆ, ಅದೇ ಒತ್ತು ಶಾವ್ಗೆ ಅಂತ ಹೇಳ್ತಾರೆ ನೋಡಿ, ಆ ತರ ಶಾವ್ಗೆ ಮತ್ತೆ ಅದ್ರ ಜೊತೆಗೆ ಕಾಯಲ್ನ ನಾವು ಮಾಡ್ಕೊಳ್ತಿದೀವಿ. ಅದ್ರ ರೆಸಿಪಿನ ಕೂಡ ನಾನು ನಿಮ್ ಜೊತೆ ಇವತ್ತು ಶೇರ್ ಮಾಡ್ಕೊಳ್ತೀನಿ. ತುಂಬಾನೇ ಚೆನ್ನಾಗಿರುತ್ತೆ. ಅಂದ್ರೆ ಡಿಫ್ರೆಂಟ್ ಆಗಿ ಟ್ರೈ ಮಾಡಬೇಕು ಅಂತಂದ್ರೆ ಈ ತರ ಟ್ರೈ ಮಾಡ್ಬೋದು. ಇಲ್ಲಿವರೆಗೂ ಹಾಸನ್ ಸೈಡ್ ಹೇಳಿದ್ನಲ್ಲ, ಇದೆಲ್ಲ ನಾರ್ಮಲ್ ಆಗಿ ನಾವು ಬೇಕು ಅಂದಾಗೆಲ್ಲ ಮಾಡ್ಕೊಂಡು ತಿಂತೀವಿ. ಬಟ್ ಇಲ್ಲಿ ಮಂಡ್ಯ ಸೈಡಲ್ಲೆಲ್ಲ ಸ್ವಲ್ಪ ಕಮ್ಮಿ, ಬೇರೆ ಕಡೆ ಎಲ್ಲ ಹೇಗೆ ಅಂತ ನನಗೆ ಗೊತ್ತಿಲ್ಲ. ಅದಕ್ಕೆ ಇವಾಗ ಅದನ್ನೆಲ್ಲ ಪ್ರಿಪೇರ್ ಮಾಡ್ಕೊಳ್ಳೋಕೆ ಇದು ಕಾಯಲ್ಗೆ ಹಾಲು ಎಲ್ಲಾನು ಕಾಯಿಸಿ ಇಟ್ಕೊಳ್ತಿದ್ದೀನಿ. ಇವಾಗ ಹಾಲೆಲ್ಲ ಕಾದಿದೆ, ಮತ್ತೆ ಕಾಯಲ್ಗೆ ಕಾಯಿ ಕೂಡ ಜಾಸ್ತಿ ಬೇಕು. ಅದಕ್ಕೆ ಇಲ್ಲಿ 2 ಕಾಯಿಯಷ್ಟು ನಾನು ತುರ್ಕೊಂಡು ಇಟ್ಕೊಂಡಿದ್ದೀನಿ. ಎಷ್ಟು ಬೇಕಷ್ಟು ಹಾಕೊಂಡು ಮಿಕ್ಕಿದ್ನ ಫ್ರಿಜ್ಜಿಗೆ ಎತ್ತಿಟ್ರಾಯ್ತು ಅಂತ ಅಂದ್ಬಿಟ್ಟು 2 ಕಾಯಿನ ನಾನು ಒಟ್ಟಿಗೆ ತುರ್ಕೊಬಿಟ್ಟಿದ್ದೀನಿ. ಆದಷ್ಟು ಅವಾಗಲೇ ಒಡೆದಿರೋಂಥ ಕಾಯಿನ ತುರ್ದಿಟ್ಕೊಳ್ಳಿ, ತುಂಬಾನೇ ಚೆನ್ನಾಗಿರುತ್ತೆ. ಫಸ್ಟು ಇಲ್ಲಿ ಒತ್ತು ಶಾವಿಗೆ ಅಂತ ಹೇಳಿದ್ನಲ್ಲ, ಅದನ್ನ ಮಾಡ್ಕೊಬಿಡೋಣ ಅಂತ ಅಂದ್ಬಿಟ್ಟು ನಮ್ಮಮ್ಮ ಕುಕ್ಕರ್ಗೆ ನೀರನ್ನ ಹಾಕೊಳ್ತಿದ್ರು. ಒಂದು ತಪ್ಲಿ ಕೂಡ ಮಾಡ್ಕೋಬಹುದು. ನಮ್ಮಮ್ಮ ಆದಷ್ಟು ಸ್ವಲ್ಪ ಕುಕ್ಕರಲ್ಲಿ ಎಲ್ಲಾನು ಜಾಸ್ತಿ ಮಾಡ್ತಾರೆ ಅಲ್ವಾ, ಹಿಟ್ಟೆಲ್ಲ ತಿರೋದೆಲ್ಲನು, ಅದಕ್ಕೋಸ್ಕರ ಕುಕ್ಕರಲ್ಲೇ ಮಾಡ್ಕೊಳ್ತಿದ್ದಾರೆ. ತುಂಬಾ ಸಿಂಪಲ್ ಆಗಿ ಮಾಡ್ಕೋಬಹುದು ಫ್ರೆಂಡ್ಸ್ ಇದನ್ನ. ಹೆಂಗೆ ಅಂತಂದ್ರೆ ಇವಾಗ ನಾವು ಮುದ್ದೆ ಹಿಟ್ಟೆಲ್ಲ ಮಾಡ್ತೀವಲ್ಲ, ಅದೇ ರೀತಿ ಅಷ್ಟೇನೆ ಇದನ್ನ ಅಕ್ಕಿ ಹಿಟ್ಟಲ್ಲಿ ಮಾಡ್ಕೊಳ್ಳೋದು. ಒಂದು ಕುಕ್ಕರ್ಗೆ ಮಾಮೂಲಿ ನಾವು ಹೇಗೆ ರಾಗಿ ಹಸಿಟ್ಟನ್ನ ಹಾಕಿ ಕಲ್ಸ್ಕೊಳ್ತೀವಿ ಮುದ್ದೆಗೆ, ಮುದ್ದೆ ಕುದಿ ಹಾಕಕ್ಕೂ ಮುಂಚೆ, ಹಾಗೆ ಇಲ್ಲಿ ಅಕ್ಕಿ ಹಿಟ್ಟನ್ನು ಕೂಡ ನಾವು ನೀರಿಗೆ ಫಸ್ಟ್ ಕುದಿ ಹಾಕೊಳ್ತಿದೀವಿ. ಅಂದ್ರೆ ಇದು ಒಂದ್ ಸ್ವಲ್ಪ ಕುದಿಬೇಕು ಚೆನ್ನಾಗಿ, ಅವಾಗ ನಾವು ಮಿಕ್ಕಿರುವಂತಹ ಹಸಿಟ್ಟನ್ನ ಹಾಕೊಂಡು ಚೆನ್ನಾಗಿ ಕುದಿಸ್ತೀವಿ ಅಷ್ಟೇನೆ. ಕುದಿಸ್ಬಿಟ್ಟು ಅದನ್ನ ನೀಟಾಗಿ ತಿರುವಿ ಮುದ್ದೆ ಕಟ್ದಂಗೆ ಕಟ್ಟಬೇಕು ನಾವು ಫಸ್ಟ್.
ಅದು ನಮಗೆ ಒತ್ತು ಶಾವಿಗೆ ಮಾಡೋಕ್ಕೆ ನಮಗೆ ಮುದ್ದೆ ರೀತಿ ಒಂದು ರೆಡಿ ಆಗುತ್ತೆ. ಅದನ್ನ ಮಾಡ್ಕೊಳ್ಳೋಕೆ ನೀವು ಈ ಪ್ರೋಸೆಸ್ನ ಮಾಡ್ತಿರೋದು. ಇವಾಗ ನೋಡಿ, ಇವಾಗ ನೀಟಾಗಿ ಮಿಕ್ಸ್ ಮಾಡ್ಕೊಂಡಿದ್ದೀವಿ. ಒಂದು ಚೂರು ಗಂಟಿಲ್ದಂಗೆ ಮಿಕ್ಸ್ ಮಾಡ್ಕೋಬೇಕು ನೀರಲ್ಲಿ. ಜಾಸ್ತಿ ನೀರು ಬಿಸಿ ಆದ್ಮೇಲೆ ಮಿಕ್ಸ್ ಮಾಡ್ಕೊಳ್ಳೋದ್ಕಿಂತ ಒಂದು ಸ್ವಲ್ಪ ತವಬೆಚ್ಚಾದ ತಕ್ಷಣ ಸ್ವಲ್ಪ ಅಕ್ಕಿ ಹಸಿಟ್ಟನ್ನ ಹಾಕಿ ಮಿಕ್ಸ್ ಮಾಡ್ಕೊಂಡು ಒಂದು 5 ನಿಮಿಷ ಅದು ನೀಟಾಗಿ ಬೇಯಿಸ್ಕೊಬಿಟ್ರೆ ಇಷ್ಟು ಗಟ್ಟಿಗಾಗುತ್ತೆ. ಇವಾಗ ಬೇಕಾಗಿರುವಷ್ಟು ಹಸಿಟ್ಟನ್ನ ಹಾಕೊಂಡು ನಾವು ನೀಟಾಗಿ ಕುದಿಸ್ಕೊಳ್ತಿದ್ವಿ. ಈಗ ಮುದ್ದೆನ ಹೇಗೆ ಬೇಯಿಸ್ಕೊಳ್ತೀವಿ ಅದೇ ರೀತಿ. ಈಗ ಒಬ್ಬೊಬ್ರು ಒಂದೊಂದ್ ಕಡೆ ಒಂದೊಂದ್ ಥರ ಮುದ್ದೆ ಮಾಡ್ತಾರೆ, ಬಟ್ ನಮ್ಮನೇಲಿ ಇದೇ ರೀತಿ ಎಲ್ಲ ಕಾಮನ್ ಆಗಿ ಆಲ್ಮೋಸ್ಟ್ ಎಲ್ಲರೂ ಒಂದು 50% ಇದೇ ರೀತಿ ಮುದ್ದೆ ಮಾಡೋದ್ರಿಂದ ಇವಾಗ ಕುದೀತಾ ಇರುವಂತಹ ಹಿಟ್ಟಿಗೆ ನಾವು ಎಷ್ಟು ಬೇಕು ಅಷ್ಟು ಹಸಿಟ್ಟನ್ನ ಹಾಕೊಂಡು, ಇದು ಅಕ್ಕಿ ಹಿಟ್ಟಲ್ಲಿ ಮಾಡೋದಲ್ವಾ, ಅಷ್ಟು ಹಸಿಟ್ಟನ್ನ ಹಾಕೊಂಡು ನೀಟಾಗಿ ಕುದಿಸ್ಕೊಳ್ತಿದೀವಿ. ಅದು ಚೆನ್ನಾಗಿ ಬೇಯಬೇಕು, ಹಸಿ ಹಸಿ ಇರಬಾರ್ದು, ನಮಗೆ ಚೆನ್ನಾಗಿ ಬೇಯಬೇಕು. ಅದೊಂದು 5-6 ನಿಮಿಷ ಬೆಂದ್ಮೇಲೆ ಅದನ್ನ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳೋದು. ಒಂದು ಚೂರು ಗಂಟಿಲ್ದಂಗೆ ಮುದ್ದೆನ ನೀವು ಯಾವ ರೀತಿ ತಿರುಗ್ತೀರಿ ಅದೇ ರೀತಿ ಇದನ್ನು ಅಷ್ಟೇನೆ ತಿರುಗಬೇಕು. ಏನಾರ ಸ್ವಲ್ಪ ತೆಳು ಆಯ್ತು ಅಂತ ಅನ್ಸಿದ್ರೆ ನಿಮಗೆ ಇನ್ನೊಂದ್ ಸ್ವಲ್ಪ ನೀವು ಹಸಿಟ್ಟನ್ನ ಆ್ಯಡ್ ಮಾಡ್ಕೊಂಡು ತಿರುಗ್ಬಿಟ್ಟು ಒಂದ್ 5 ನಿಮಿಷ, ಅಂದ್ರೆ ಒಂದ್ 5 ನಿಮಿಷ ಬೇಡ, ಒಂದ್ 2 ನಿಮಿಷ ಬೇಯಿಸ್ಕೊಂಡ್ರೆ ಸಾಕು ಸಣ್ಣ ಉರಿಲಿ. ಸೇಮ್ ಮುದ್ದೆ ಮಾಡೋರ್ಗೆಲ್ಲ ಇದು ಈಸಿ ಅಂತ ಅನ್ಸುತ್ತೆ. ನೀವು ಇದನ್ನ ದೊಡ್ಡ ತಪ್ಲಿಲಿ ಹಿಟ್ಟಿನ ಕೋಲ್ ಸಹಾಯದಿಂದ ಕೂಡ ಮಾಡ್ಕೋಬಹುದು. ನಮಗೆ ಹೀಗೆ ಕಂಫರ್ಟಬಲ್, ಅದಕ್ಕೆ ನಾವು ಇದೇ ರೀತಿ ಮಾಡ್ಕೊಳ್ತಿದೀವಿ. ಇವಾಗ ಅದು ಎಲ್ಲ ಫುಲ್ಲು ರೆಡಿ ಆಗಿದೆ. ಇವಾಗ ಅದನ್ನ ಉಂಡೆ ಉಂಡೆ ಮಾಡ್ಕೋಬೇಕಲ್ಲ, ಅದಕ್ಕೆ ಇವಾಗ ಇಡ್ಲಿ ತಪ್ಲಿಲಿ ಮಾಮೂಲಿ ಇಡ್ಲಿ ಬೇಯಿಸಕ್ಕೆ ನಾವು ಕೆಳಗಡೆ ಸ್ವಲ್ಪ ನೀರ್ ಹಾಕ್ಬಿಟ್ಟು ಕಾಯಕ್ಕೆ ಇಡಲ್ವಾ, ಅದೇ ರೀತಿ ಕಾಯಕ್ಕೆ ಇಟ್ಕೊಳ್ತಿದೀವಿ. ಯಾಕಂದ್ರೆ ಇದಕ್ಕೆ ಸ್ಟೀಮ್ ಕೊಡ್ಬೇಕು ನೆಕ್ಸ್ಟು. ಇದು ಶಾವಿಗೆದ ಉಂಡೆ ಉಂಡೆ ತರ ಕಟ್ಬಿಟ್ಟು ನಾವು ಇದನ್ನ ಸ್ಟೀಮ್ ಕೊಡ್ಬೇಕು. ತುಂಬಾನೇ ಬಿಸಿ ಇರುತ್ತೆ. ನಿಧಾನವಾಗಿ ತಣ್ಣೀರ್ನ ಹೆಚ್ಕೊಂಡು ಅದ್ರ ಸಹಾಯದಿಂದ ನಾವು ನೀಟಾಗಿ ಈ ತರ ಉಂಡೆ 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 ಮಾಡ್ಕೊಂಡು ನಾವು ಸೈಡಿಗೆ ಇಟ್ಕೋಬೇಕು. ಎಷ್ಟು ಚೆನ್ನಾಗಿರುತ್ತೆ ಗೊತ್ತಾ ಇದನ್ನ ಈ ಚಿಕನ್ ಸಾಂಬಾರ್ ಜೊತೆಗೆ ತಿನ್ನೋದಾಗಿರ್ಬೋದು, ಇಲ್ಲಾಂದ್ರೆ ಈ ಕಾಯಲ್ ಜೊತೆಗಾದ್ರು ತಿನ್ನೋದಾಗಿರ್ಬೋದು, ತುಂಬಾನೇ ಟೇಸ್ಟಿಯಾಗಿರುತ್ತೆ. ನಾವು ಇದನ್ನ ಶಾವಿಗೆ ಮಾಡ್ತೀವಿ ಅಂತಂದ್ರೆ ಇದ್ರ ಜೊತೆಗೆ ಚಿಕನ್ ಸಾಂಬಾರ್ ಇರುತ್ತೆ, ಮತ್ತೆ ಪ್ಲಸ್ ಅದ್ರ ಜೊತೆ ಕಾಯಲ್ ಕೂಡ ಇರುತ್ತೆ. ಫಸ್ಟ್ ಚಿಕನ್ ಸಾಂಬಾರಲ್ಲಿ ತಿನ್ಬಿಟ್ಟು ನಂತರ ನಾವು ಕಾಯಲಲ್ಲಿ ತಿಂತೀವಿ. ತುಂಬಾನೇ ಟೇಸ್ಟಾಗಿರುತ್ತೆ. ಇವಾಗ ಏನಾರ ಸ್ಪೆಷಲ್ ಒಕೇಶನ್ಸ್ ಏನಾರು ಇತ್ತು ಅಂತಂದ್ರೆ ಮನೇಲಿ ನಾವು ಆಲ್ಮೋಸ್ಟ್ ಎಲ್ಲ ಇದೇ ರೀತಿ ಮಾಡೋದು. ನಮ್ಮ ಹಾಸನ್ ಸೈಡ್ ಎಲ್ಲರೂ, ಹಾಸನ್ ಸೈಡ್ ಇರೋಗೆಲ್ಲ ತುಂಬಾ ನಾರ್ಮಲ್ ಆಗ್ಬಿಟ್ಟೆ. ಇನ್ನೊಂದು ಏನು ಅಂತಂದ್ರೆ ನಾನು ಫಸ್ಟ್ ಟೈಮ್ ಇದನ್ನ ಟ್ರೈ ಮಾಡ್ತಿರೋದು ಮನೇಲಿ. ನಮ್ಮ ಅಮ್ಮನ ಹತ್ರ ಹೇಳ್ಸ್ಕೊಂಡು. ತುಂಬಾನೇ ಬಿಸಿ ಇತ್ತು, ಅಮ್ಮ ಕೈ ಸುಡ್ತಿದೆ, ಆದ್ರೂ ಹೆಂಗಮ್ಮ ಕಟ್ತಿದ್ಯಾ ನೀನು ಅಂತ ಅನ್ಕೊಂಡು ಅನ್ಕೊಂಡು ನಾನು ಕಟ್ತಾ ಇದ್ದೆ ಅಲ್ಲೇ ನಮ್ಮ ಅಮ್ಮನ ಜೊತೆಗೆ ಸೇರ್ಕೊಂಡು. ಹಾಗೆ ಒಬ್ರು ಮಾಡೋ ಕೆಲಸನ ಈಗ ಇಬ್ರು ಮೂರು ಜನ ಸೇರ್ಕೊಂಡ್ವಿ ಅಂತಂದ್ರೆ ಬೇಗ ಬೇಗ ಎಲ್ಲ ಕೆಲಸ ಆಗುತ್ತೆ ಅಲ್ವಾ. ಅದೇ ರೀತಿ ನಮ್ಮ ಅಮ್ಮಂಗೂ ನಾನು ಕೂಡ ಸಣ್ಣ ಪುಟ್ಟ ಹೆಲ್ಪ್ ಮಾಡ್ಕೊಡ್ತಿದ್ದೆ. ಯಾಕಂದ್ರೆ ನಾವು ಅಡುಗೆ ಸ್ಟಾರ್ಟ್ ಮಾಡಿದಾಗಲೇ ತುಂಬಾನೇ ಲೇಟ್ ಆಗ್ಬಿಟ್ಟಿತ್ತು. ಅದಕ್ಕೆ ನೋಡಿ ಇವಾಗ ಈ ತರ ಉದ್ದುದ್ದಾಗಿ ಉಂಡೆಗಳನ್ನ ನಾವು ಮಾಡ್ಕೊಂಡಿದೀವಿ. ಇವಾಗ ಇದನ್ನ ಸ್ಟೀಮಿಗೆ ಇಡಬೇಕು. ಮಾಮೂಲಿ ಇಡ್ಲಿ ಎಲ್ಲಾನು ನೀವು ಹೇಗೆ ಇಡ್ತೀರೋ ಅದೇ ರೀತಿ ಅಷ್ಟೇನೆ. ಅದು ನೀರನ್ನ ಕಾಯಿಸ್ಕೊಂಡು ಅದ್ರ ಮೇಲೆ ಒಂದು ಪಾತ್ರೆನ ಇಟ್ಬಿಟ್ಟು ಈ ಉಂಡೆ ಎಲ್ಲ ಇರುತ್ತಲ್ಲ ಅದನ್ನೆಲ್ಲ ಇಟ್ಟು ಒಂದು 15 ನಿಮಿಷ ಸ್ಟೀಮ್ ಮಾಡಬೇಕು. ನಾವು ಇದನ್ನ 15 ನಿಮಿಷ ಮಾಡಿದ್ರೆ ಸಾಕು, ಅದು ಬೆಂದಿರುವಂಥದ್ದು ನಮಗೆ ಗೊತ್ತಾಗುತ್ತೆ. ಇಲ್ಲಿ ಇದೇ ತರ ಕಡುಬು ಕೂಡ ಮಾಡ್ಕೊಳ್ತಾರೆ, ಬಟ್ ಅದನ್ನ ನಾನು ಇನ್ನೊಂದಿನ ತೋರಿಸ್ಕೊಡ್ತೀನಿ ಆ ಕಡುಬು ರೆಸಿಪಿನ. ಇವಾಗ ಇಲ್ಲಿ ಒಚ್ಚೋಗೆ ರೆಸಿಪಿ ಅಷ್ಟೇ ತೋರಿಸ್ತಾ ಇರೋದು. ಇವಾಗ ಅದನ್ನ 15 ನಿಮಿಷ ಸ್ಟೀಮ್ ಮಾಡಕ್ ಇಟ್ಟಿದ್ದೀನಿ. ಇವಾಗ ನಾನು ಶಾವಿಗೆ ಒಳ್ಳಿತ್ತಲ್ಲ ಅದನ್ನೆಲ್ಲ ನೀಟಾಗಿ ಕ್ಲೀನ್ ಮಾಡ್ಕೊಳ್ತಿದ್ದೀನಿ. ನಿಮ್ಗೆ ಈ ತರ ಶಾವಿಗೆ ಒಳ್ಳು ಸಿಗ್ಲಿಲ್ಲ ಅಂತಂದ್ರೆ ನಾರ್ಮಲ್ ಆಗಿ ಈ ಚಕ್ಲಿ ಕೋಡ್ಬಳೆ ಎಲ್ಲ ಒತ್ತುತ್ತೀರಲ್ಲ ಆ ತರ ಒಳ್ಳಲ್ಲೂ ಕೂಡ
ನೀವು ಈ ಶಾವಿಗೆನ ಒತ್ಕೋಬೋದು. ತುಂಬಾನೇ ಈಸಿ ಅನ್ಸುತ್ತೆ ಅದನ್ನೂ.
ಬಟ್ ಅದರಲ್ಲಿ ಸ್ವಲ್ಪ ಈ ಥರ ಅಳ್ಳಳ್ಳಿರುತ್ತಲ್ಲ, ಇಲ್ಲಿ ನೋಡಿ ಅಲ್ಲಿ ಹೋಲ್ ಹೋಲ್ ಕಾಣಿಸ್ತಿದೆಯಲ್ಲ, ಅದು ಸ್ವಲ್ಪ ದೊಡ್ಡ ಇದ್ದಷ್ಟು ತುಂಬಾ ಚೆನ್ನಾಗಿ ಬರುತ್ತೆ ಶಾವಿಗೆ. ಬಟ್ ಚಕ್ಲಿ ಒಳಲ್ಲಿ ಅಷ್ಟೆಲ್ಲ ಸಿಗಲ್ಲ. ಇದು ಮಾರ್ಕೆಟಲ್ಲಿ ಒಂದು 250 300ಗೆಲ್ಲ ಸಿಕ್ಬಿಡುತ್ತೆ. ನಮಗೆ ಬೇಕು ಅಂದಾಗ ನಾವು ಮಾಡ್ಕೋಬೋದಲ್ಲ, ತುಂಬಾ ಈಸಿಯಾಗಿ ಮಾಡ್ಬೋದು. ಬಟ್ ಇದನ್ನ ಒಬ್ಬರು ಮಾಡೋಕ್ಕಂತೂ ಆಗಲ್ಲ, ಇಬ್ಬರಂತೂ ಬೇಕೇ ಬೇಕು. ಯಾಕಂದ್ರೆ ಒಬ್ಬರು ಒತ್ತೋದು ಒಬ್ಬರು ಕೆಳಗಡೆ ಹಿಡಿಯೋದು ಬೇಕಲ್ಲ. ಇಷ್ಟು ಮಾಡ್ಕೊಂಡ್ರೆ ಆಯಿತು ಫ್ರೆಂಡ್ಸ್. ಎಷ್ಟು ಚೆನ್ನಾಗಿರುತ್ತೆ ಗೊತ್ತಾ ಶಾವಿಗೆ. ಈಗ ನಮಗೀಗ ಮಕ್ಕಳೆಲ್ಲ ನೂಡಲ್ಸ್ ಬೇಕು, ನನಗೆ ಮ್ಯಾಗಿ ಬೇಕು ಅನ್ನೋರೆಲ್ಲ ಈ ಥರ ಮಾಡ್ಕೋಬೋದು. ತುಂಬಾ ಟೇಸ್ಟಾಗಿರುತ್ತೆ. ಸಿಂಪಲಾಗಿ ಅದ್ರ ಒಳಗಡೆ ಹಾಕ್ಬಿಟ್ಟು ಅದನ್ನು ಪ್ರೆಸ್ ಮಾಡೋದಷ್ಟೇನೆ. ಅದು ನೀಟಾಗಿ ಇದು ಮರದಲ್ವ, ನೆಕ್ಸ್ಟ್ ಅದನ್ನು ವಾಶ್ ಮಾಡಿ ನೀಟಾಗಿ ಬಿಸಿಲಲ್ಲಿ ಡ್ರೈ ಮಾಡಿಬಿಟ್ಟು ಒಣಗಿಸಿ ಎತ್ತಿಟ್ಕೊಬಿಟ್ರೆ ತುಂಬ ದಿನ ಬಾಳಿಕೆ ಬರುತ್ತೆ. ಇದು ಇತ್ತೀಚೆಗೆ ಮಾರ್ಕೆಟ್ಗೆ ಬಂದಿರೋದು. ಮುಂಚೆ ಎಲ್ಲ ನಾವು ಶಾವಿಗೆ ಒಳ್ಳಲ್ಲೇ ಒತ್ತುತ್ತಿದ್ವಿ. ಎಷ್ಟು ಕಷ್ಟ ಆಯ್ತಿತ್ತು ಅಂತಂದರೆ ಅವಾಗ ಕೈಯೆಲ್ಲ ನೋವು ಬರ್ತಿತ್ತು. ಬಟ್ ಅದು ತಿನ್ನಲೇಬೇಕು ಅನ್ನೋ ಒಂದು ಹಠ, ಒತ್ತಬೇಕು ನಾವು ತಿನ್ನಬೇಕು ಅನ್ನೋದು. ಇವಾಗ ನೋಡಿ ಎಷ್ಟು ಚೆನ್ನಾಗಿ ಕೆಳಗಡೆ ಬರ್ತಿದೆ ಅಂತಬಿಟ್ಟು ಒಂದೇ ಪ್ರೆಸ್ಸಿಗೆ ನಾವು ಅದನ್ನು ಒತ್ಬಿಡ್ಬೋದು. ಬಿಸಿ ಬಿಸಿ ಕೂಡ ಇರುತ್ತೆ. ನಾವು ಬಿಸಿ ಬಿಸಿ ಇದ್ದಾಗಲೇ ನಾವು ಇದನ್ನು ಹೊತ್ಕೋಬೇಕು. 15 ನಿಮಿಷ ಸ್ಟೀಮ್ ಮಾಡಿ ತೆಗ್ದಿರ್ತೀವಲ್ವಾ, ಅವಾಗಲೇ ನಾವು ಇದನ್ನು ಹೊತ್ಕೋಬೇಕು ಬಿಸಿ ಬಿಸಿ ಶಾವಿಗೆನ. ಮತ್ತು ಇದು ಮಾರ್ನಿಂಗ್ವರೆಗೂ ಚೆನ್ನಾಗೇ ಇರುತ್ತೆ, ಏನು ಕೂಡ ಹಾಳಾಗಲ್ಲ. ಬಟ್ ಇದನ್ನ ಇಡಬೇಕಾದ್ರೆ ಒಂದ್ರ ಮೇಲೆ ಒಂದ್ರ ಮೇಲೆ ಇಡ್ಬೋದು, ಯಾಕಂದರೆ ಅಂಟ್ಕೊಳ್ಳೋಂಥ ಚಾನ್ಸಸ್ ಜಾಸ್ತಿ ಇರುತ್ತೆ. ಅದಕ್ಕೆ ಸಪ್ರೇಟ್ ಸಪ್ರೇಟಾಗಿ ಇಟ್ಕೋಬೇಕು ಇದನ್ನ. ಆಮೇಲೆ ಬೇಕಾದ್ರೆ ಸ್ವಲ್ಪ ತಣ್ಣಗಾದ್ಮೇಲೆ ಒಂದ್ರ ಮೇಲೆ ಒಂದು ಒಂದ್ರ ಮೇಲೆ ಒಂದು ಇಟ್ಟಿದ್ರೆ ಏನು ಪ್ರಾಬ್ಲಮ್ ಇಲ್ಲ, ಆವಾಗ ಏನು ಅಂಟ್ಕೊಳ್ಳಲ್ಲ. ಬಟ್ ಇದರ ಬಿಸಿ ಇದ್ದಾಗಲೇ ನಾವು ಒಂದ್ರ ಮೇಲೆ ಒಂದು ಇಟ್ಕೊಬಿಟ್ವಿ ಅಂತಂದರೆ ಅಂಟ್ಕೊಳ್ಳೋಂಥ ಚಾನ್ಸಸ್ ಆಗುತ್ತೆ. ಇವಾಗ ಸುಮಾರು ಅಂದ್ರೆ ಒಂದು 10 ಮೇಲೆ ನಾವು ಶಾವಿಗೆನ ಒತ್ಕೊಂಡಿದ್ವಿ. ತುಂಬ ಈಸಿ ಅಂತ ಅನಿಸುತ್ತೆ. ಬೇಗ ಅದು ಬೆಂದ್ಬಿಟ್ರೆ ಸಾಕು, 15 ನಿಮಿಷ ನಮಗೆ ಒಂದು 10 ನಿಮಿಷದಲ್ಲಿ ನಾವು ಈ ಥರ ಹೊತ್ಕೊಬಿಡ್ತೀವಿ. ಇವಾಗ ಇದಕ್ಕೆ ಕಾಯಲ್ಲಿ ಮಾಡಬೇಕಲ್ವ, ಅದಕ್ಕೆ ಇವಾಗ ಅದನ್ನು ಬೆಲ್ಲನ ನಮ್ಮಮ್ಮ ಪಾಕ ಮಾಡ್ಕೊಳ್ತಿದ್ದಾರೆ. ಪಾಕ ಅಂತಂದ್ರೆ ಬೆಲ್ಲ ಕರ್ಗಿದ್ರೆ ಸಾಕು, ಜಾಸ್ತಿ ಎಲ್ಲ ಏನದು ಒಂದೆಳೆ ಪಾಕ ಈ ಥರ ಎಲ್ಲ ಏನು ಬೇಕಾಗಿಲ್ಲ. ಬೆಲ್ಲ ಅದು ಜಸ್ಟ್ ಕರ್ಗಿದ್ರೆ ಸಾಕು. ಇವಾಗ 2 ಕಾಯಿನ ತುರಿದು ಇಟ್ಕೊಂಡಿದ್ದೆ ಅಲ್ವಾ, ಅದನ್ನು ಮಿಕ್ಸಿ ಜಾರ್ಗೆ ಹಾಕೊಂಡು ಆಡಿಸ್ಕೊಂಡು ಈ ಕಾಯಿ ಹಾಲು ಅಂತ ತೆಗಿತಾರೆ ನೋಡಿ, ಆ ಥರ ತಕ್ಕೋಬೇಕು ನಾವು. ಅದು ಕಾಯಿನ ಸೋಸ್ಕೋಬೇಕು. ಒಬ್ಬೊಬ್ರು ಏನು ಮಾಡ್ತಾರೆ ಅಂತಂದರೆ ಕಾಯಿನ ರುಬ್ಬಿಟ್ಟು ಡೈರೆಕ್ಟಾಗಿ ಹಾಕೊಳ್ತಾರೆ. ಬಟ್ ಅದನ್ನು ಶಾವಿಗೆ ಜೊತೆ ತಿನ್ಬೇಕಾದ್ರೆ ಆ ಕಾಯ್ದು ಇದು ವೇಸ್ಟೇಜ್ ಒಂದು ಕಡೆ ಬಂದಿರುತ್ತೆ, ನೀರೇ ಒಂದು ಕಡೆ ಇರುತ್ತೆ, ಅದೊಂಥರ ಟೇಸ್ಟ್ ಅಂತ ಅನ್ಸಲ್ಲ, ಮತ್ತೆ ಗಂಟ್ಲಿಗೆಲ್ಲ ಸ್ವಲ್ಪ ಕಿರಿಕಿರಿ ಅನ್ಸೋ ಥರ ಆಗ್ತಿರುತ್ತೆ. ಬಟ್ ಈ ಥರ ಮಾಡ್ಕೊಂಡ್ರೆ ತುಂಬ ಈಸಿ ಆಗುತ್ತೆ. ಅದಕ್ಕೆ ಸ್ವಲ್ಪ ಏಲಕ್ಕಿ ಪೌಡರ್ನ ಹಾಕೊಂಡ್ರೆ ಸಾಕು. ಒಂದ್ಸಲ ಏಲಕ್ಕಿ ಪೌಡರ್ನ ಹಾಕೊಂಡು ನೀಟಾಗಿ ರುಬ್ಕೊಂಡ್ರೆ ಸಾಕು. ಸ್ವಲ್ಪ ಸ್ವಲ್ಪ ನೀರನ್ನ ಹಾಕೊಂಡು ರುಬ್ಕೊಳ್ಳಿ, ಅದರಲ್ಲಿ ರಸ ಚೆನ್ನಾಗಿ ಬರುತ್ತೆ. ಕಾಯಿ ಹಾಲು ಅಂತ ನಾವು ತಗೊಂಡ್ರೆ ಸಾಕು. ಈ ಥರ ದೊಡ್ಡ ಜಾಲರಿಲಿ ಹಾಕೊಂಡು ನಾವು ಅದರ ರಸನ ಎಕ್ಸ್ಟ್ರಾಕ್ಟ್ ಮಾಡ್ಕೋಬೋದು. ನಿಮ್ಮ ಹತ್ರ ಏನಾದ್ರು ಈ ಥರ ದೊಡ್ಡ ಜಾಲರಿ ಇಲ್ಲ ಅಂತಂದರೆ ನೀವು ಬಟ್ಟೆ ಸಹಾಯದಿಂದ, ಅಂದರೆ ಕಾಟನ್ ಬಟ್ಟೆ ಇರುತ್ತಲ್ಲ, ವೈಟ್ ಬಟ್ಟೆ, ಆ ಥರದ್ರಲ್ಲೂ ಕೂಡ ನೀವು ಅದ್ರ ರಸನ ನೀವು ಎಕ್ಸ್ಟ್ರಾಕ್ಟ್ ಮಾಡ್ಕೋಬೋದು. ಇದನ್ನ ಒಂದೆರಡು ಸಲ ಮಾಡ್ಕೊಳ್ಳಿ ಪ್ರೋಸೆಸ್ನ. ಯಾಕಂತಂದರೆ ಒಂದೇ ಸಲ ಈ ಥರ ನಾವು ರಸ ತಗೋಬಿಟ್ರೆ ಅಲ್ಲಿ ಕಾಯಲ್ಲಿ ಇನ್ನೂ ಕೂಡ ಹಾಲು ಹಾಗೆ ಇರುತ್ತೆ. ಅದಕ್ಕೋಸ್ಕರ ಅದು ನೀಟಾಗಿ ಡ್ರೈ ಮಾಡಿಕೊಂಡು ಮತ್ತೆ ಇನ್ನೊಂದ್ಸಲ ನಾವು ಮಿಕ್ಸಿ ಜಾರ್ಗೆ ಹಾಕೊಂಡು ಮತ್ತೆ ಸ್ವಲ್ಪ ನೀರು ಹಾಕೊಂಡು ಆಡಿಸ್ಕೊಂಡು ಮತ್ತೆ ಎಕ್ಸ್ಟ್ರಾ ಕಾಯ್ದು ಹಾಲನ್ನ ನಾವು ತಗೊಳ್ತಿದ್ದೀವಿ. ನಿಮ್ಗೆ ಇದು ಎಕ್ಸ್ಟ್ರಾ ಆಯಿತು ಅಂತಂದರೆ ಬೇಕಾದ್ರೆ ನೀವು ಈ ಕಾಯಿ ಹಾಲು ಇರುತ್ತಲ್ಲ ಅದನ್ನು ಸಪ್ರೇಟಾಗಿ ಫ್ರಿಜ್ಜಲ್ಲಿ ಕೂಡ ಇಟ್ಕೋಬೋದು. ಅಂದರೆ ಬೆಲ್ಲ ಇದೆಲ್ಲ ಮಿಕ್ಸ್ ಮಾಡೋಕ್ಕೂ ಮುಂಚೆನೇ ಈ ಮಿಕ್ಸ್ ಮಾಡಾದ್ಮೇಲೂ ಕೂಡ ನೀವು ಒಂದೆರಡು ದಿನ ಮಟ್ಟಿಗೆ ಫ್ರಿಜ್ಜಲ್ಲಿ ನೀವು ಸ್ಟೋರ್ ಮಾಡ್ಕೋಬೋದು. ಏನಾರ ಶಾವಿಗೆ ಏನಾರು ಇತ್ತು ನಾವು ತಿನ್ಬೋದು ಅಂತ ಅನ್ಸಿದ್ರೆ. ಬಟ್ ಹಾಗೇನು ಕುಡಿಯೋಕ್ಕೆ ಎಷ್ಟು ಚೆನ್ನಾಗಿರುತ್ತೆ ಗೊತ್ತಾ ಇದು. ಆ ಶಾವಿಗೆ ಜೊತೆನೇ ತಿನ್ನಬೇಕು ಅಂತ ಏನಲ್ಲ, ಹಾಗೆ ಕೂಡ ಒಂದು ಗ್ಲಾಸಿಗೆ ಹಾಕೊಂಡು ಇದನ್ನ ಕುಡಿಬೋದು. ಇದನ್ನ ನಾವು ಕಾಯಿ ಹಾಲು ಕಾಯಿ ಹಾಲು ಅಂತ ಹೇಳ್ತೀವಿ, ಬಟ್ ಇದು ಕಾಯಿ ಹಾಲು ಕಾಯಿ ಹಾಲು ಅಂತ ಕರೆಕ್ಟಾಗಿ ಪ್ರೊನೌನ್ಸಿಯೇಷನ್ ಇರೋದಿದ್ರದ್ದು. ಇವಾಗ ನಮ್ಮಮ್ಮ 2 ಸಲ ಅದ್ರದನ್ನ ಕಾಯಿಗೆ ಸ್ವಲ್ಪ ನೀರು ಹಾಕೊಂಡು ನೀರು ಹಾಕೊಂಡು ರುಬ್ಕೊಂಡು ಅದ್ರದ್ದು ಹಾಲನ್ನೆಲ್ಲ ತಕ್ಕೊಳ್ತಿದ್ದಾರೆ. ನಮಗೆ ಇಷ್ಟು ರಸ ಬಂದರೆ ಸಾಕು. ನಾ ಇಲ್ಲಿ ಒಂದು 5ರಿಂದ 6 ಜನಕ್ಕೆ ಮಾಡ್ಕೊಳ್ತಿರೋದು, ಇದೇ ಜಾಸ್ತಿ ಆಗುತ್ತೆ. ಯಾಕಂದರೆ ಫಸ್ಟು ಚಿಕನ್ ಸಾಂಬಾರಲ್ಲಿ ತಿಂದು ಆಮೇಲೆ ಕಾಯಲ್ಲಿ ತಿನ್ನೋದಲ್ವ, ಅದಕ್ಕೋಸ್ಕರ. ನೀವೇನಾದ್ರು ವೆಜಿಟೇರಿಯನ್ ಆಗಿದ್ರೆ ಜಸ್ಟ್ ಶಾವಿಗೆ ಮತ್ತು ಕಾಯಲ್ಲಿ ಈ ಥರ ಮಾಡ್ಕೋಬೋದು. ಎರಡು ಕಾಯಿನ ಕಂಪ್ಲೀಟ್ ರುಬ್ಕೊಂಡು ಒಂದೆರಡು ಸಲ ನಾವು ಅದರಿಂದ ಹಾಲು ತಗೊಂಡಿರೋದಕ್ಕೆ ಇಲ್ಲಿ 1 ಲೀಟ್ರ್ ಮೇಲೆ ಸ್ವಲ್ಪ ನಮಗೆ ಹಾಲು ಸಿಕ್ಕಿದೆ ಅಂತ ಹೇಳ್ಬೋದು. ಹಾಗೆ ಇಲ್ಲಿ ವೇಸ್ಟೇಜ್ ಇರುತ್ತಲ್ಲ, ಅಂದರೆ ಅದ್ರ ಕಾಯ್ದು ನಾವು ನೀಟಾಗಿ ಹಿಂಡ್ಕೊಂಡಿರ್ತೀವಲ್ಲ ರಸ ಎಲ್ಲನೂ, ಅದು ವೇಸ್ಟೇಜ್ ಕಾಯಿ ಇರುತ್ತಲ್ಲ, ಇದನ್ನೇನು ಎಸೆಯಕ್ಕೆ ಹೋಗ್ಬಿಡಿ, ಇದರಿಂದ ಕೊಬ್ಬರಿ ಮಿಠಾಯಿ ಕೂಡ ಮಾಡ್ಕೋಬೋದು. ಅದಕ್ಕೆ ನಾನು ಇದನ್ನು ಹಾಗೆ ಫ್ರಿಜ್ಜಲ್ಲಿ ಎತ್ತಿಟ್ಕೊಂಡೆ. ಇವಾಗ ನೆಕ್ಸ್ಟ್ ಇಲ್ಲಿ ಎಕ್ಸ್ಟ್ರಾಕ್ಟ್ ಮಾಡ್ಕೊಂಡಿರುವಂಥ ಕಾಯಲ್ಲಿ ನಾವು ಇಲ್ಲಿ ಅರ್ಧ ಲೀಟ್ರಷ್ಟು ಹಾಲನ್ನ ಹಾಕೊಳ್ತಿದ್ವಿ. ಇದು ಕಾಯಿಸಿ ಹಾರಿಸಿರುವಂಥ ಹಾಲು. ನೀವು ಬಿಸಿ ಬಿಸಿ ಹಾಲನ್ನ ಹಾಕೊಳ್ಳೋಕೆ ಹೋಗ್ಬಿಡಿ, ಆದಷ್ಟು ಇದು ಕಾದು ಹಾರಿರ್ಬೇಕು ಹಾಲು, ಅವಾಗ ತುಂಬ ಚೆನ್ನಾಗಿರುತ್ತೆ. ಅರ್ಧ ಲೀಟ್ರಷ್ಟು ಹಾಲನ್ನ ಹಾಕೊಂಡು ಈಗ 3 ಬೆಲ್ಲ ನಾವು ಕರಗಿಸಿ ಇಟ್ಕೊಂಡಿದ್ವಲ್ಲ ಅದ್ರದ್ದು ರಸನ ನಾವು ಇವಾಗ ಒಂದೊಂದು ಸ್ವಲ್ಪ ಸ್ವಲ್ಪ ಆ್ಯಡ್ ಮಾಡ್ಕೊಂಡು ಮಿಕ್ಸ್ ಮಾಡ್ಕೊಳ್ತಿದ್ವಿ. ಆದಷ್ಟು ಇವಾಗ ಬೆಲ್ಲನ ನಾವು ಕರಗಿಸಿದ್ಮೇಲೆ ಯಾವುದಕ್ಕೆ ಆದರೂ ಸರಿನೇ ಸೋಸಿ ಹಾಕೊಳ್ಳೋದು ತುಂಬಾನೇ ಒಳ್ಳೇದು. ಯಾಕಂದರೆ ಅದರಲ್ಲಿ ಸಣ್ಣ ಸಣ್ಣದು ಈಗ ಚಗ್ರೆ ಇರ್ಬೋದು, ಇಲ್ಲಾಂತಂದರೆ ಸಣ್ಣ ಸಣ್ಣ ಕಲ್ಲು ಇರ್ಬೋದು, ಇರುವಂಥ ಚಾನ್ಸಸ್ ತುಂಬಾನೇ ಇರುತ್ತೆ. ಅದಕ್ಕೋಸ್ಕರ ಅದನ್ನು ಕಾಫಿ ಸೋಸೋದ್ರಲ್ಲಿ ಸೋಸ್ಕೊಂಡು ಅದಕ್ಕೆ ಆ್ಯಡ್ ಮಾಡ್ಕೊಳ್ತಿದ್ವಿ. ನಮಗೆ ಎಷ್ಟು ಸ್ವೀಟ್ ಬೇಕು ಅಷ್ಟು ಸ್ವೀಟ್ನ ಹಾಕೋಬೋದು ನಾವು. ಇಲ್ಲ ಕಮ್ಮಿ ಸ್ವೀಟ್ ಬೇಕು ಅಂತಂದರೆ ಸ್ವಲ್ಪ ಬೆಲ್ಲನ ಹಾಕೋಬೋದು, ಬೆಲ್ಲದ ರಸನ. ಜಾಸ್ತಿ ಸ್ವೀಟ್ ಬೇಕು ಅಂತಂದರೆ ಸ್ವಲ್ಪ ಜಾಸ್ತಿ ಬೆಲ್ಲದ ರಸ ಹಾಕೋಬೋದು. ಆದಷ್ಟು ಇದು ಸ್ವಲ್ಪ ಜಾಸ್ತಿ ಸ್ವೀಟ್ ಇದ್ದರೆ ತುಂಬಾ ಚೆನ್ನಾಗಿರುತ್ತೆ. ಅಂದರೆ ನಮ್ಮ ಇಷ್ಟದ ಮೇರೆಗೆ ಅದು ಒಬ್ರಿಗೆ ಕಮ್ಮಿ ಸ್ವೀಟ್ ತಿಂತಾರೆ, ಇನ್ನೊಬ್ರು ಜಾಸ್ತಿ ಸ್ವೀಟ್ ತಿಂತಾರೆ ಅಲ್ವಾ, ಆ ರೀತಿಯಾಗಿ ಇವಾಗ ನೀಟಾಗಿ ಮಿಕ್ಸ್ ಮಾಡ್ಕೊಂಡು ಇದನ್ನು ಸೈಡಿಗೆ ಎತ್ತಿಟ್ಕೊಂಡಿದ್ದೀವಿ. ಎಷ್ಟು ಚೆನ್ನಾಗಿರುತ್ತೆ ಗೊತ್ತಾ. ಇವಾಗ ಫಸ್ಟು ನಾನು ಚಿಕನ್ ಸಾಂಬಾರಿಗೆ ಹಾಕೊಂಡು ತೋರಿಸ್ತಿದ್ದೀನಿ. ಚಿಕನ್ ಸಾಂಬಾರನ್ನ ಆದಷ್ಟು ತೆಳ್ಳಗೆ ಮಾಡ್ಕೋಬೇಕು. ಈ ಶಾವಿಗೆಗೆ ಎಷ್ಟು ಚೆನ್ನಾಗಿರುತ್ತೆ ಗೊತ್ತಾ. ಇವಾಗ ನೋಡಿ ಎಷ್ಟು ಚೆನ್ನಾಗಿ ನೂಡಲ್ಸ್ ಥರನೇ ತಿನ್ನೋ ಥರ ಫೀಲ್ ಆಗ್ತಿರುತ್ತೆ ನಮಗೆ. ಒಂಥರ ಈ ಥರ ಡಿಫ್ರೆಂಟಾಗಿ ಏನಾದ್ರು ಟ್ರೈ ಮಾಡ್ತಿರ್ಬೇಕು. ಇವಾಗ ಇನ್ನೊಂದು ಶಾವಿಗೆಗೆ ನಾನು ಕಾಯಲ್ನ ಹಾಕ್ಬಿಟ್ಟು ತೋರಿಸ್ತಾ ಇದ್ದೀನಿ. ಇದು ನಿಮಗೆ ಸ್ವೀಟೆಲ್ಲ ಹಿಡ್ದಿರುತ್ತಾ ಅದಕ್ಕೆ ಅಂತ ಅನ್ಸ್ಬೋದು, ಬಟ್ ನಿಜವಾಗ್ಲೂ ಅಷ್ಟೇನೆ ತುಂಬಾ ಚೆನ್ನಾಗಿರುತ್ತೆ. ಒಂದ್ಸಲ ಟ್ರೈ ಮಾಡಿ ನೋಡಿ. ನಾವೇನಾದರೂ ಆ ಕಾಯಿ ಸಮೇತ ಹಾಗೆ ಹಾಕೋಬಿಟ್ರೆ ನಮ್ಗೆ ಇಷ್ಟು ತೆಳುವಾಗಿ ಇಷ್ಟು ಪ್ಲೈನಾಗಿ ನಮಗೆ ಕಾಯಲ್ಲಿ ಸಿಗಲ್ಲ. ಅವಾಗ ಒಂಥರ ಅನಿಸ್ತಾ ಇರುತ್ತೆ ನಮಗೆ, ಗಂಟ್ಲೆಲ್ಲ ಕಿಚಿ ಕಿಚಿ ಅನ್ನೋ ಥರ ಫೀಲ್ ಆಗ್ತಿರುತ್ತೆ. ಆದಷ್ಟು ಸೋಸ್ಕೊಂಡು ಈ ಥರ ಕಾಯಲ್ನ ಮಾಡ್ಕೊಂಡ್ರೆ ತುಂಬಾ ಚೆನ್ನಾಗಿರುತ್ತೆ. ಹಾಗೆ ಊಟ ಎಲ್ಲ ಮುಗಿಸ್ಕೊಂಡು ನನ್ನ ಹಸ್ಬೆಂಡ್ ಕೂಡ ಬಂದು ಎಲ್ಲರೂ ಊಟ ಮಾಡ್ಕೊಂಡ್ವಿ. ಅವತ್ತಿನ ದಿನ RCBದು ಫೈನಲ್ ಮ್ಯಾಚ್ ಇತ್ತು. ನನ್ನ ತಮ್ಮ ನೋಡಿ 450 ರುಪೀಸ್ ಕೊಟ್ಟು ಆ ಟೀ ಶರ್ಟ್ ತಗೊಂಡಿದ್ದಾನೆ, ನಾನು ಹಾಕೊಳ್ಳೇಬೇಕು ಅಂತ ಅಂದ್ಬಿಟ್ಟು ಅವನು ಇವತ್ತು ಗೆದ್ದರೆ ನಾನು ಪಕ್ಕ ನಾಳೆ ಬೆಂಗಳೂರಿಗೆ ಹೋಗ್ತೀನಿ ಅಕ್ಕ, ಎಲ್ಲರೂ ಬರ್ತಾರೆ ಅಲ್ಲಿಗೆ, ನಾನು ಬೆಂಗಳೂರಿಗೆ ಹೋಗಲೇಬೇಕು, ವಿರಾಟ್ ಕೊಹ್ಲಿನ ಒಂದ್ಸಲ ನೋಡಲೇಬೇಕು ಅಂತ ಹೇಳ್ತಾ ಇದ್ದ. ಬಟ್ ಮ್ಯಾಚ್ ಅಂತೂ ತುಂಬಾ ಟೆನ್ಷನಲ್ಲೇ ಮುಗೀತು ಅಂತಲೇ ಹೇಳ್ಬೋದು. ಹೊಡಿತಾರೋ ಇಲ್ವೋ, ಗೆಲ್ತಾರೋ ಇಲ್ವೋ ಅನ್ನೋ ತಲೆ ಬಿಸಿನೇ ಇತ್ತು. ಫಸ್ಟ್ ಟೈಮ್ ಅವರು ಟ್ರೋಫಿನ ಗೆದ್ದಿದ್ದಕ್ಕೆ ಸಖತ್ ಖುಷಿ ಆಯಿತು. ವಿರಾಟ್ ಕೊಹ್ಲಿ ಅವ್ರ ಮುಖ ನೋಡೋಕ್ಕೆ ಒಂಥರ ನನಗೆ ಖುಷಿ ಆಗ್ತಾಯಿತ್ತು. ನಾನೇನು ಯೂಶಲಿ ನಾನು ಜಾಸ್ತಿ ಎಲ್ಲ ಕ್ರಿಕೆಟ್ ಎಲ್ಲ ನೋಡೋಕೆ ಹೋಗಲ್ಲ, ಬಟ್ ನನ್ನ ತಮ್ಮ ನೋಡೋದ್ರಿಂದ ನಾನು ಸ್ವಲ್ಪ ಅವಾಗವಾಗ ಹೈಲೈಟ್ಸ್ ಈ ಥರ ಎಲ್ಲ ನೋಡ್ತಾ ಇರ್ತೀನಿ. ನನ್ನ ಹಸ್ಬೆಂಡ್ಗೂ ಕೂಡ ತುಂಬಾ ಇಷ್ಟ ಆಗ್ತಿರುತ್ತೆ. ಹಾಗೆ ಅದ್ರ ಮಾರನೇ ದಿನ ನನ್ನ ಹಸ್ಬೆಂಡ್ ಬಂದಿದ್ರಲ್ಲ, ಸ್ವಲ್ಪ ದೇವಸ್ಥಾನಕ್ಕೆಲ್ಲ ಹೋಗಬೇಕಾಗಿತ್ತು, ಅದಕ್ಕೆ ರೆಡಿ ಆಗ್ತಾ ಇದ್ದೆ ಸ್ಯಾರಿ ಹಾಕೊಂಡು. ಸ್ಯಾರಿ ಹಾಕೊಂಡಂತೂ ತುಂಬಾ ದಿನ ಆಗ್ಬಿಟ್ಟಿತ್ತು. ನಾನೇನು ಸ್ಯಾರೀಸ್ ಎಲ್ಲ ತಂದಿರ್ಲಿಲ್ಲ, ಹಾಗೆ ಬ್ಲೌಸ್ ಸ್ಟಿಚ್ಚಿ ಕೊಟ್ಬಿಟ್ಟಿದ್ನಲ್ಲ, ಅವರು ಕೂಡ ಏನು ಕೊಟ್ಟಿರಲಿಲ್ಲ ರಿಟರ್ನ್. ಅದಕ್ಕೆ ಒಂದು ಎಕ್ಸ್ಟ್ರಾ ಬ್ಲೌಸ್ ಅಂತ ತಂದಿದ್ನಲ್ಲ, ಅದ್ರ ಕಾಂಬಿನೇಷನ್ಗೆ ಅಮ್ಮನ ಸ್ಯಾರಿನೇ ಹಾಕೊಂಡಿದ್ದೀನಿ.
ಹೇಗೆ ಕಾಣಿಸ್ತಿದೆ ಅಂತ ಅಂದ್ಬಿಟ್ಟು ಕಮೆಂಟ್ ಮಾಡಿ. ಹಾಗೆ ಫಸ್ಟು ಯಡಿಯೂರಿಗೆ ಹೋದ್ವಿ ನಾವು. ತುಂಬಾ ದಿನ ಆಗಿತ್ತು, ನಾನು ತುಂಬ ಚಿಕ್ಕ ವಯಸ್ಸಲ್ಲಿ ನಾನು ಯಡಿಯೂರು ದೇವಸ್ಥಾನ ನೋಡಿದ್ದು. ಅಂದರೆ ಯಾವುದೋ ಸ್ಕೂಲ್ ಟ್ರಿಪ್ಪಲ್ಲಿ ಹೋಗಿದ್ದಿದ್ದು ಅಷ್ಟೇನೆ, ಜಾಸ್ತಿ ಎಲ್ಲ ಜನ ಏನಿರಲಿಲ್ಲ. ಬಟ್ ನಾವು ಅಲ್ಲಿಂದ ಹೊರಟ ಮೇಲೆ ತುಂಬಾ ಜನ ಆಗ್ಬಿಟ್ರು ಅಲ್ಲಿ. ನನ್ನ ಹಸ್ಬೆಂಡ್ಗೆ ಆ ಥರ ಹೋಗಿ ಕೈ ಮುಖ ಬರೋದು ಆ ಥರ ಎಲ್ಲ ಇಷ್ಟ ಇಲ್ಲ. ಅವತ್ತಿನ ದಿನ ಯಾವ್ದಾದ್ರು ವಿಶೇಷ ಪೂಜೆ ಇದ್ದರೆ ಅದನ್ನು ಮಾಡಿಸ್ಬೇಕು ಅವರು, ಆವಾಗಲೇ ಅವ್ರಿಗೆ ಅದು ಸಮಾಧಾನ. ಬಟ್ ನನಗೆ ಹಂಗೇನಿಲ್ಲ, ಹೋಗ್ಬಿಟ್ಟು ನನ್ನ ಕೈ ಮುಖ ಬಂದ್ಬಿಟ್ರೆ ಏನೋ ಒಂಥರ ಸಮಾಧಾನ ಅನಿಸ್ತಿರುತ್ತೆ. ಒಳಗಡೆ ಎಲ್ಲ ವೀಡಿಯೋ ಶೂಟ್ ಎಲ್ಲ ಮಾಡೋ ಹಾಗಿರಲಿಲ್ಲ, ಅದಕ್ಕೆ ಹೊರಗಡೆ ಸಿಂಪಲಾಗಿ ಒಂದು ವೀಡಿಯೋ ಕ್ಲಿಪ್ನ ತೊಗೊಂಡೆ. ಹಾಗೆ ಅಲ್ಲಿ ಚಿನ್ನದ ಅಂಬಾರಿ ಇತ್ತು, ಅದನ್ನು ಅಂದರೆ ಚಿನ್ನದ ರಥ ಇತ್ತು, ಸಾರಿ ಚಿನ್ನದ ರಥ ಇತ್ತು. ಅದನ್ನೆಲ್ಲ ನೋಡಿಕೊಂಡು ಹೊರಗಡೆ ಬಂದ್ವಿ ಇಬ್ರು. ಅಲ್ಲಿ ಪ್ರಸಾದ ಕೂಡ ಕೊಟ್ಟಿದ್ರು, ಅಂದರೆ ಪೂಜೆ ಮಾಡಿಸಿದ್ವಲ್ಲ ಅದ್ರದ್ದು ಪ್ರಸಾದ ಕೂಡ ಕೊಟ್ಟಿದ್ರು. ಅದಕ್ಕೆ ಅದನ್ನೆಲ್ಲ ಎತ್ತಿಟ್ಕೊಂಡು ಮತ್ತೆ ಅಲ್ಲಿ ಕೊಳ ಇತ್ತು ಒಂದು, ಆ ಕೊಳದ ಹತ್ರ ಬಂದೆ ನಿಜವಾಗ್ಲೂ ಫಿದಾಗ್ಬಿಟ್ಟೆ ನಾನು ಆ ಕೊಳ ನೋಡ್ಬಿಟ್ಟು. ಎಷ್ಟು ಕ್ಲೀನಾಗಿ ಇಟ್ಟಿದ್ರು ಗೊತ್ತಾ, ತುಂಬ ಕಾಮಾಗಿತ್ತು ಮಾತ್ರ. ಅಷ್ಟು ದೊಡ್ಡ ಕೊಳದಲ್ಲಿ ಎಂಟ್ರಿ ಯಾರಿಗೂ ಇರಲಿಲ್ಲ ಅಷ್ಟೇನೆ ಅಲ್ಲಿ. ಬಟ್ ತುಂಬಾ ಕ್ಲೀನಾಗಿ ಮೇಂಟೈನ್ ಮಾಡಿದ್ರು. ದೇವಸ್ಥಾನನೂ ಅಷ್ಟೇ, ದೇವಸ್ಥಾನದ ಸರೌಂಡಿಂಗು ಅಷ್ಟೇನೆ ತುಂಬ ಚೆನ್ನಾಗಿ ಕ್ಲೀನಾಗಿ ಮೇಂಟೈನ್ ಮಾಡಿದ್ರು ಅಂತಲೇ ಹೇಳ್ಬೋದು. ಹಾಗೆ ಅಲ್ಲೇ ಸ್ವಲ್ಪ ಹೊಟ್ಟೆ ಹಸ್ವಾಗಿತ್ತು ಅಂದ್ಬಿಟ್ಟು ಸೌತೆಕಾಯಿ, ಮಾವಿನಕಾಯಿ, ಚುರುಮುರಿ ಇದನ್ನೆಲ್ಲ ತಿನ್ಕೊಂಡು ನೆಕ್ಸ್ಟು ಹಟ್ಟಿಲಕ್ಕಮ್ಮ ಅಂತ ದೇವಸ್ಥಾನ ಇತ್ತು. ಇದನ್ನು ಅಷ್ಟೇ ತುಂಬ ಚಿಕ್ಕ ವಯಸ್ಸಲ್ಲಿ ನೋಡಿದ್ದು. ನನ್ನ ಹಸ್ಬೆಂಡು ಕೂಡ ಯಾವುದೋ ಟ್ರಿಪ್ಪಲ್ಲಿ ಹೋಗಿದ್ದಂತೆ. ಹೀಗೆ ಸುಮ್ಮನೆ ಅಂದರೆ ಹೋಗಬೇಕು ಅಂತ ಏನು ಹೋಗಿದ್ದಲ್ಲ, ರ್ಯಾಂಡಮ್ ಆಗಿ ಹೋಗ್ಬಿಟ್ಟು ಬರೋಣ ಅಂತ ಅಂದ್ಬಿಟ್ಟು ಹೋದ್ವಿ. ಹಾಗೆ ಹೇಗೋ ಅಲ್ಲಿ ಹೋಗಿದ್ವಲ್ಲ, ಮಡ್ಲಕ್ಕಿ ಕೊಟ್ಬಿಟ್ಟು ಬರೋಣ ದೇವರಿಗೆ ಅಂತಂದ್ಬಿಟ್ಟು ಅಲ್ಲೇ ಅಜ್ಜಿ ತಾತ ಒಬ್ಬರು ನೋಡಿ ವಯಸ್ಸಾದ್ಮೇಲೆ ಅವರು ಎಷ್ಟು ದುಡಿತಿದ್ದಾರೆ ಅಂತಂದ್ಬಿಟ್ಟು ಅವ್ರನ್ನೆಲ್ಲ ನೋಡಿದಾಗ ಒಂಥರ ಖುಷಿ ಆಗುತ್ತೆ. ನನ್ನ ಕಣ್ಣಂತೂ ಫಸ್ಟ್ ದೇವಸ್ಥಾನಕ್ಕೆ ಹೋದ್ವಿ ಅಂತಂದರೆ ಅಲ್ಲಿ ವಯಸ್ಸಾದವ್ರು ಯಾರು ಏನಾರ ಮಾರ್ತಿದ್ದಾರಾ ಅನ್ನೋ ಕಡೆಗೆ ಹೋಗ್ತಿರುತ್ತೆ. ಅಂಥವ್ರ ಹತ್ರನೇ ಹೋಗಿ ನಾನು ಪರ್ಚೇಸ್ ಮಾಡೋದು. ಯಾಕಂದರೆ ಅಂಥ ವಯಸ್ಸಲ್ಲಿ ಅವರು ದುಡಿಬೇಕು ಅಂತ ಏನಾರು ಒಂದಿರ್ತಾರೆ ಅಲ್ವಾ, ಅದಕ್ಕೋಸ್ಕರ ನನ್ನ ಹಸ್ಬೆಂಡ್ಗೆ ಅಲ್ಲೇ ಹೋಗೋಣ ಅಂತಂದ್ಬಿಟ್ಟು ಅವ್ರ ಹತ್ರ ಮಡ್ಲಕ್ಕಿಗೆ ಏನೇನು ಬೇಕು ಅದೆಲ್ಲ ಐಟಮ್ನು ತೊಗೊಂಡು ಎರಡು ದೇವರಿಗೂ ಮಡ್ಲಕ್ಕಿ ಕೊಟ್ಬಿಟ್ಟು ಅವರು ಒಂದೆರಡು ಹಾರ ಕೊಟ್ಟರು, ಕಾರಿಗೆ ಏನಾರ ತಂದಿದ್ರೆ ಹಾಕೊಳ್ಳಿ ಅಂತ ಅಂದ್ಬಿಟ್ಟು. ಅದಕ್ಕೆ ನನ್ನ ಹಸ್ಬೆಂಡು ನೆಕ್ಸ್ಟ್ ಕಾರಿಗೆಲ್ಲ ಹಾರ ಹಾಕ್ತಿದ್ದಾರೆ. ಇದು ಬೇರೆ ದೇವಸ್ಥಾನ ಆ್ಯಕ್ಚುಲಿ. ಅಲ್ಲಿ ನೆಕ್ಸ್ಟ್ ಜಲಗೇರಮ್ಮ ಅಂತ ಏನೋ ದೇವಸ್ಥಾನ ನೇಮ್ ಅದು. ಅಲ್ಲಿಗೂ ಬಂದು ದೇವಸ್ಥಾನಕ್ಕೆ ಪೂಜೆ ಮಾಡಿಸ್ಕೊಂಡು ಅಲ್ಲಿಂದ ಕಾರಿಗೆ ಹಾರ ಎಲ್ಲ ಹಾಕ್ತಾಯಿದ್ರು. ಅವ್ರಿಗೆ ಈ ಥರ ಏನೋ ಒಂಥರ ಖುಷಿ ಕಾರ್ಗಳಿಗೆಲ್ಲ ಹಾರ ಹಾಕೋದು. ಅಂದರೆ ನನ್ನ ತಮ್ಮಂಗೂ ಅಷ್ಟೇನೆ, ಯಾರು ಹಾರ ಕೊಟ್ಟರೆ ಸಾಕು ಕಾರಿಗೆ ಹಾಕ್ಬಿಡ್ತಾನೆ ಅವನು. ಒಂಥರ ಖುಷಿ ಅವರಿಗೆ ಕಾರ್ನೆಲ್ಲ ಈ ಥರ ಡೆಕೋರೇಷನ್ ಮಾಡೋದು ಅಂತಂದರೆ. ಕಾರಿಗೆ ಹಾರ ಹಾಕೊಂಡು ಹಾಗೆ ತುಂಬ ಬಿಸಿಲಿತ್ತಲ್ವ, ಅದಕ್ಕೆ ಎರಡು ಐಸ್ ಕ್ರೀಮ್ ತೊಗೊಂಡು ತಿನ್ಕೊಂಡು ಬಂದ್ವಿ ಇಬ್ರು. ಹಾಗೆ ಅದ್ರ ಹಿಂದಿನ ದಿನ IPL ಅಲ್ಲಿ ಕೂಡ ಟ್ರೋಫಿ ಕೂಡ ಬಂದಿತ್ತಲ್ಲ, ಅವರೆಲ್ಲ ಬ್ಯಾಂಗ್ಳೂರ್ಗೆ ಬರ್ತಿದ್ದಾರೆ ಅಂತ ಅಂದ್ಬಿಟ್ಟು ಅವತ್ತು ಆ್ಯಕ್ಚುಲಿ ವೆನ್ಸ್ಡೇ ದಿನ ಅಲ್ಲಿ ಸಂತೆ ನಡೆಯುತ್ತೆ ಅಂತ ನಿಮ್ಗೆ ಆಲ್ರೆಡಿ ನಾನು ಒಂದು ಲಾಗಲ್ಲಿ ಹೇಳಿದ್ದೀನಿ ಅಲ್ವಾ. ಆ ಅಪ್ಪ ಅಮ್ಮ ನಮ್ಮನ್ನೆಲ್ಲ ಬಿಟ್ಟು ನನ್ನ ತಮ್ಮ ಬೆಂಗಳೂರಿಗೆ ಹೋಗಿದ್ದ, ನಾನು ನೋಡಲೇಬೇಕು ಅಂತಂದ್ಬಿಟ್ಟು. ಬಟ್ ತುಂಬಾ ಬೇಜಾರಾಯಿತು ಅಲ್ಲಿ ಆ ಟ್ರೋಫಿ ನೋಡೋಕ್ಕೆ, ವಿರಾಟ್ ಕೊಹ್ಲಿನ ನೋಡೋಕ್ಕೆ ಹೋಗಿದ್ರು. ಅಲ್ಲಿ ಯಾವುದೋ ಕೆಲವೊಂದು ಸಾವುಗಳಾಯಿತು ಅಂತಂದರು. ಅದು ಆ್ಯಕ್ಚುಲಿ ಸರ್ಕಾರದ ಮಿಸ್ಟೇಕಾ ಇಲ್ಲ ಅವ್ರ ಮಿಸ್ಟೇಕಾ ಅಂತ ಗೊತ್ತಿಲ್ಲ, ಬಟ್ ಪ್ರಾಪರಾಗಿ ಅರೇಂಜ್ಮೆಂಟ್ ಇರಬೇಕಿತ್ತು ಅಂತ ಅನಿಸ್ತು ನಮಗೆ. ಅದು ಒಂದೊಂದು ನ್ಯೂಸು ಬರ್ತಾ ಇದ್ದಂಗೆ ಭಯ ಆಗ್ತಾಯಿತ್ತು. ನಾನು ತಮ್ಮಂಗೆ ಫೋನ್ ಮಾಡಿ, ಫೋನ್ ಮಾಡಿ ಎಲ್ಲಿದ್ಯಾ, ಏನು ಮಾಡ್ತಾ ಇದೆಯಾ, ಎಲ್ಲಿದ್ಯಾ, ಏನು ಮಾಡ್ತಾ ಇದೆಯಾ, ಈ ಥರ ಎಲ್ಲ ಪ್ರಶ್ನೆ ಮಾಡ್ತಿದ್ವಿ. ಏನು ಹೆದರ್ಕೋಬೇಡಿ, ನಾನು ಬರ್ತೀನಿ ಸೇಫಾಗಿ, ನಾನು ಅಷ್ಟು ಹತ್ರಕ್ಕೆ ಹೋಗಿಲ್ಲ, ದೂರ ಇದ್ದೀನಿ ಅಂತ ಅವನು ಕೂಡ ಎಲ್ಲನೂ ಹೇಳ್ತಾ ಇದ್ದ. ಸರಿ ಆಯಿತು, ಬೇಗ ಬಂದ್ಬಿಡು ಬೇಗ ಬಂದ್ಬಿಡು ಅಂತ ಹೇಳ್ತಿದ್ವಿ. ಬೆಳಿಗ್ಗೆ ಹೋಗಿದ್ಕೆ ಅವ್ನು ಬಂದಿದ್ದೆ ಸುಮಾರು ಅಂದರೂ ಮಧ್ಯರಾತ್ರಿ ಆಗಿತ್ತು. ಆ ವೆಹಿಕಲಲ್ಲೆಲ್ಲ ಹೋದ್ರೆ ಅಲ್ಲೆಲ್ಲ ನಾವು ಪಾರ್ಕ್ ಮಾಡೋಕ್ಕಾಗಲ್ಲ ಅಂತ ಅಂದ್ಬಿಟ್ಟು.
ಅವನು ಟ್ರೈನಲ್ಲಿ ಮತ್ತು ಬಸ್ಸಲ್ಲಿ, ಅಲ್ಲಿಂದ ಬಸ್ ಕ್ಯಾಚ್ ಮಾಡಿಕೊಂಡು ಅಲ್ಲಿಂದ ಟ್ರೈನ್ ಕ್ಯಾಚ್ ಮಾಡ್ಕೊಂಡು ಆ ಥರ ಹೋಗಿದ್ನಂತೆ. ಅದಕ್ಕೆ ಈಗ ಅಪ್ಪ ಅಮ್ಮ ಇಬ್ಬರೇ ಇದ್ರಲ್ಲ, ನಾವು ಕೂಡ ದೇವಸ್ಥಾನದಿಂದ ಬಂದ್ವಲ್ಲ, ಅದಕ್ಕೆ ಒಂದು 2 ಅವರ್ ರೆಸ್ಟ್ ಮಾಡಿಬಿಟ್ಟು ಬಂದ್ವಿ. ಸ್ವಲ್ಪ ಏನಾದ್ರು ಹೆಲ್ಪ್ ಮಾಡ್ಕೊಡೋಣ ಅಂತ ಅಂದ್ಬಿಟ್ಟು. ಅಪ್ಪನ ಕೆಲಸದಲ್ಲಂತೂ ನಿಜವಾಗ್ಲೂ ಹೆಲ್ಪ್ ಮಾಡೋಕ್ಕಾಗಲ್ಲ, ಬಟ್ ಅಮ್ಮನ ಕೆಲಸದಲ್ಲಿ ಸ್ವಲ್ಪ ಹೆಲ್ಪ್ ಮಾಡ್ಬೋದು. ನಾನು ನನ್ನ ಹಸ್ಬೆಂಡ್ ಇನ್ನು ಮನೇಲಿ ಕುತ್ಕೊಂಡು ಇನ್ನೇನು ಕೆಲಸ ನಮಗೆ ಅಂತ ಅಂದ್ಬಿಟ್ಟು ಬೇಕ್ರಿಗೆ ಬಂದು ಸ್ವಲ್ಪ ಹೊತ್ತು ನಾವು ವ್ಯಾಪಾರ ಮಾಡಿ, ಕೆಲವೊಂದು ಪ್ಯಾಕಿಂಗ್ ಎಲ್ಲ ಇತ್ತು, ಕೆಲವೊಂದು ಪ್ಯಾಕಿಂಗ್ ಎಲ್ಲ ಮುಗಿಸಿ ರಿಟರ್ನ್ ಮನೆಗೆ ಹೋದ್ವಿ. ಇಷ್ಟೇ, ವೀಡಿಯೋನು ಕಂಟಿನ್ಯೂ ಮಾಡೋಕ್ಕಾಗಲಿಲ್ಲ, ಯಾಕಂತಂದರೆ ನೆಕ್ಸ್ಟು ವ್ಯಾಪಾರ ಮಾಡೋಕೆ ಹೊಂಟೋಗ್ಬಿಟ್ವಲ್ಲ, ಅದಕ್ಕೋಸ್ಕರ. ಇನ್ನೂ ಯಾರ್ಯಾರು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಂಡು ಒಂದು ಲೈಕ್ ಕೊಡಿ ಅಂತ ಹೇಳ್ತಾ ನೆಕ್ಸ್ಟ್ ಒಂದು ಹೊಸ ವಿಡಿಯೋ ಜೊತೆ ಬರ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.